ಮಹಾನವಮಿ ಅಮಾವಾಸ್ಯೆಯ ಶುಭಾಶಯಗಳು ಎಲ್ಲರಿಗೂ. ಇವಾಗ ನೋಡ್ರಿ, ಅಮಾವಾಸ್ಯೆ ದಿನ ಮೊದಲು ಮೊದಲು ಗ್ಯಾಸ್ ಪೂಜೆ ಮಾಡ್ಯಾನ. ಈಗ ಒಲಿ ಹಚ್ಚೋದು ನೋಡ್ರಿ. ಯಾಕಂದ್ರೆ ಅಮಾವಾಸ್ಯೆ ದಿವ್ಸ ಪೂಜೆ ಮಾಡ್ಯಾನ, ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕಂತಾರೋ. ಅದಕ್ಕಾಗಿ ನಾನು ಏನು ಮಾಡೇನಂದ್ರೆ, ಮತ್ತು ಅದ್ರೊಳಗೆ ಇವತ್ತು ಮಹಾಲಯ ಅಮಾವಾಸ್ಯೆ ಐತಿ, ಮತ್ತು ಪಿತೃಪಕ್ಷ ಆಚರಣೆ ಮಾಡೋರು ಇವತ್ತು ಮಾಡ್ಬೋದು. ನಾನು ನಿನ್ನೆ ಮಾಡಿ ನಿಮಗೆಲ್ಲ ವಿಡಿಯೋನ ಶೇರ್ ಮಾಡೇನಿ. ಟೈಮ್ ಇದ್ರೆ ನೀವು ಅದನ್ನು ಮಾಡಿ ಮುಗಿಸಿರ್ಬೋದು ಅಂತ ಅಂದ್ಕೊಂಡೇನಿ. ಯಾಕಪ್ಪ ಅಂದ್ರೆ ಒಂದು ಪಿತೃಪಕ್ಷ ಹೆಂಗೆ ಆಚರಿಸೇವೆ ಅನ್ನೋದನ್ನು ಬಿಟ್ಟೇನಿ. ಆಮೇಲೆ ನಾನು ಬರೀ ವಿಡಿಯೋದಾಗ ಹೇಳಿದ್ನಿ, ಅದನ್ನು ಮಾಡೇನು ತೋರ್ಸೇನಿ. ಮತ್ತೊಂದು ವಿಡಿಯೋ ಸಾಯಂಕಾಲ ಮತ್ತೊಂದು ಅಪ್ಡೇಟ್ ಮಾಡೇನಿ, ಅದನ್ನು ನೋಡಿ ಆದರೂ ನೀವು ಮಾಡಿರ್ಬೋದಂತ ಅಂದ್ಕೊಂಡೇನಿ. ನಾ ಮಾಡಿರೋ ವಿಡಿಯೋ ನೋಡಿ ಯಾರಾದರೂ ಪಿತೃಪಕ್ಷನ ಮತ್ತು ಪಿತೃಪಕ್ಷಗಳಿಗೆ ಮೋಕ್ಷ ಸಿಗುವಂಥ ಐಡಿಯಾಗಳನ್ನು ನಾನು ಹೇಳಿದ್ನಲ್ಲ, ಅವನು ಯಾರಾದರೂ ಮಾಡಿದ್ರಪ್ಪ ಅಂದ್ರೆ, ನನ್ನ ವಿಡಿಯೋ ನೋಡಿ ಮಾಡಿದ್ರಿ ಅಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಇವತ್ತು ಅಮಾವಾಸ್ಯೆ ಐತಲ್ರಿ, ಈಗ ಅದಕ್ಕೆ ಸ್ಟಾರ್ಟ್ ನೋಡ್ರಿ ಅಡುಗೆ ಮಾಡಬೇಕು. ಅದಕ್ಕೆ ಮೊದ್ಲು ಏನು ಮಾಡಿಬಿಡ್ತೇನೆ ಅಂದ್ರೆ ಹಿಟ್ಟು ನಾದಿಟ್ಟು ಬಿಡ್ತೇನೆ ರೀ. ಯಾಕಂದ್ರೆ ಹಿಟ್ಟು ನೆನಿತಂದ್ರೆ ಚಪಾತಿ ಮಾಡ್ಬೋದು. ಮತ್ತು ಹಿಟ್ಟು ನೆನಿತಕ ಉಳ್ದದ್ದ ಅಡ್ಗೆನೂ ಮಾಡ್ಕೋಬೋದು ನೋಡ್ರಿ. ನೀವು ಯಾರ್ಯಾರ ಯಾವ್ಯಾವ ರೀತಿ ಮಹಾನವಮಿ ಅಮಾವಾಸ್ಯೆ ಆಚರಿಸ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಏನೈತ್ರಲ್ಲ, ಇವತ್ತು ಅಮಾವಾಸ್ಯೆ ಆತಂದ್ರೆ ನಾಳೆನ ಗಟ್ಟ ಹಾಕೋದು. ಯಾರ್ಯಾರ ಮನ್ಯಾಗ ಗಟ್ಟ ಹಾಕೋದೈತೆ ನೋಡು, ಅವರು ಗಟ್ಟ ಹಾಕಾಕ ಭಾಳ ಅಂದ್ರೆ ಭಾಳ ಮಡಿ ಹುಡಿಲೇನ ಮಾಡಿರ್ತಾರೆ ನೋಡ್ರಿ. ಯಾಕಂದ್ರೆ ಅದು ಗಟ್ಟ ಅಂದ್ರೆ ಅದು ಒಂಥರ ನಮ್ಮ ಹಿಂದೂ ಮಂದಿಗಳಿಗೆ ಪವಿತ್ರವಾದ ಪೂಜೆ ನೋಡ್ರಿ. ಯಾಕಂದ್ರೆ ಅದನ್ನು ಮಾಡ್ಬೇಕಂದ್ರೆ ಮೊದ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ಹಾಸಿಗೆ ಭಾಂಡೆ ಎಲ್ಲ ಸ್ವಚ್ಛ ಮಾಡ್ಕೊಂಡನ ಮಾಡ್ತಿರ್ತಾರೆ ರೀ. ಹಂಗೆ ದೀಪ ಹಾಕೋದು ಗಟ್ಟ ಹಾಕೋದು ಅಂತಂದ್ರೆ ಹಂಗೆ ಹಾಕಕ್ಕೆ ಸಾಧ್ಯ ಇಲ್ಲ ರೀ. ಮತ್ತು ಮನ್ಯಾಗ ನಾನ್ ವೆಜ್ ತಿನ್ನೋರಿದ್ರೆ ಅದನ್ನ ಸಂಪೂರ್ಣ ಈ 9 ದಿನ ಬಂದ್ ಮಾಡಿಬಿಟ್ಟಿರ್ತಾರೆ. 9 ದಿನ ಅನ್ನೋದಕ್ಕಿಂತಲೂ ಮನೆ ಏನು ಸ್ವಚ್ಛ ಮಾಡ್ಕೋತಾರಲ್ಲ, ಅವಾಗಿಂದನ ಬಂದ್ ಮಾಡಿಬಿಟ್ಟಿರ್ತಾರೆ ನೋಡ್ರಿ. ಮನ್ಯಾಗ ನಾನ್ ವೆಜ್ ಮಾಡಂಗಿಲ್ಲ, ಏನಿಲ್ಲ, ಅಷ್ಟ ಮಡಿ ಹುಡಿ ಪಾಲಿಸ್ತಾರೋ. ಮತ್ತು ಏನಾದ್ರೆ ಹೆಣ್ಮಕ್ಳ ಡೇಟ್ ಅದು ಆದ್ರೆ ಮತ್ತು ಆಕಳ ಗೋಮೂತ್ರ ಚಿಂಪಡಿಸ್ತಾರೆ ನೋಡ್ರಿ ಅದಕ್ಕೆ. ಇವಾಗ ನಾನು ಇದನ್ನೆಲ್ಲ ಹಿಟ್ಟನ್ನ ಅದಿಟ್ಕೊಂಡು, ಇವತ್ತು ಅಮಾವಾಸ್ಯೆ ಅಂದ ತಕ್ಷಣ ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಸೈಡ ಏನು ಮಾಡ್ಬೇಕಪ್ಪ ಅಂದ್ರೆ ಸ್ವೀಟನ್ನು ನೈವೇದ್ಯ ಆಗ್ಬೇಕು ನೋಡ್ರಿ. ಸ್ವೀಟ್ ಇದ್ರನ ನಮ್ಮಲ್ಲಿ ಅಮಾವಾಸ್ಯೆ ಮಾಡಿದಂಗೆ. ಅದಕ್ಕಾಗಿ ಇವತ್ತು ಅದ್ರೊಳಗ ಮಹಾನವಮಿ ಅಮಾವಾಸ್ಯೆ ಐತೆ, ನಾನು ಇವತ್ತು ಹಾಲು ಕೋವಾ ಸಜ್ಜಕ ಮಾಡತ್ತೇನಿ. ಉತ್ತರ ಕರ್ನಾಟಕದ ಕಡೆ ಸಜ್ಜಕ ಅಂತಾರು, ಬೆಂಗಳೂರು ಸೈಡೆಲ್ಲ ಸಜ್ಜಿಗೆ ಅಂತಾರೋ. ಆ ರೆಸಿಪಿನ ತೊಗೊಂಡು ಬಂದೇನಿ. ಈ ಸಜ್ಜಕ ಅಂತ ಯಾರೂ ಮಾಡಿರಂಗಿಲ್ಲ ಅಂತ ನಾ ಅನ್ಕೊಂಡೇನಿ. ಯಾಕಂದ್ರೆ ಇದು ಹಾಲು ಕೋವಾ ಸಜ್ಜಕ ನೋಡ್ರಿ. ಅದಕ್ಕಾಗಿ ಈ ರೆಸಿಪಿ ನಾನು ನಿಮಗೆ ಮುಂದಿನ ನನ್ನ ವಿಡಿಯೋದಾಗ ಶೇರ್ ಮಾಡ್ತೀನಿ. ಇವತ್ತು ಅಮಾವಾಸ್ಯೆಗೆ ಇದು ನೋಡ್ರಿ ದಾಲ್ ಕಿಚಡಿ, ನಮ್ಮ ಆಯಿ ಮಾಡುವಂಥ ದಾಲ್ ಕಿಚಡಿನೂ ರೆಸಿಪಿ ಐತಿ, ಮತ್ತು ಕಡಲೆಬೇಳೆ ಉಸುಳಿ ರೆಸಿಪಿನೂ ಐತಿ. ಇವು ಮೂರು ರೆಸಿಪಿ ನಮ್ಮ ಚಾನಲ್ದಾಗ ಬರ್ತಾವು, ನೀವು ನೋಡ್ಬೋದು.
ಇವಾಗ ಏನೈತ್ರಲ್ಲ, ಸಾರಿಗೆ ನಾನು ಬ್ಯಾಳಿನೂ ಕುಕ್ಕರ್ ಹಚ್ಚಾಕತ್ತೀನಿ. ಈ ರೀತಿ ಎಲ್ಲ ಅಮಾವಾಸ್ಯೆ ದಿವಸ ಭಾಳ ಅಂದ್ರೆ ಭಾಳ ಕೆಲಸ ಇರ್ತೈತಿ ನೋಡ್ರಿ. ನಂದು ಒಬ್ಬಾಕಿದಲ್ಲ, ಎಲ್ಲ ಹೆಣ್ಮಕ್ಳದನು ಇಷ್ಟು ಕೆಲಸ ಇರ್ತೈತಿ. ಮತ್ತು ಅದ್ರೊಳಗೆ ಬ್ಯಾಳೆ ಹಾಕಿ ಹೋಳ್ಗೆ ಮಾಡೋರ್ದಂತಿ ಭಾಳ ಕೆಲಸ ನೋಡ್ರಿ. ಊಟ ಅಂತಿ ಮಧ್ಯಾಹ್ನ 3ಕ್ಕೆ 4ಕ್ಕೆ ಊಟ ಆಗ್ತೈತಿ. ಯಾಕಂದ್ರೆ ಹೋಳ್ಗೆ ಮಾಡಬೇಕು, ನೈವೇದ್ಯ ಮಾಡಬೇಕು, ಎಲ್ಲರಿಗೂ ಮನ್ಯಾಗಿದ್ದವ್ರಿಗೆಲ್ಲ ಊಟಕ್ಕೆ ಕೊಟ್ಟ, ನಮ್ಮ ಸೈಡೆಲ್ಲ ಗಂಡು ಮಕ್ಳಿಗೆ ಊಟಕ್ಕೆ ಕೊಟ್ಟ ಹೆಣ್ಮಕ್ಳು ಊಟ ಮಾಡ್ತಿರ್ತಾರೆ. ಹಾಗಾಗಿ ಒಂದಿಷ್ಟು ಮನೆ ಒಳಗೆ ಆ ಪದ್ಧತಿ ಇತ್ತಂದ್ರೆ ಹೆಣ್ಮಕ್ಳು ಉಣ್ಣೋದ ಲೇಟ್ ಭಾಳ. ಈಗ ನಮ್ಮ ಮನ್ಯಾಗೇನು ಆ ಥರ ಇಲ್ಲ ರೀ, ಎಲ್ಲರೂ ಕೂಡಿ ಊಟಕ್ಕೆ ಕುಂಡ್ರುದು. ಈಗ ಎಲ್ಲ ಅಡಿಗೆ ಆತು, ದೇವ್ರಿಗೆ ನೈವೇದ್ಯ. ಈಗ ನಾನು ಏನು ಮಾಡೇನಿ, ಕಿಚಡಿ ಮತ್ತು ಸಜ್ಜಕ ನೈವೇದ್ಯ ಮಾಡಾಕತ್ತೇನಿ ನೋಡ್ರಿ. ಈ ನೈವೇದ್ಯ ಮಾಡಿ ನಮ್ಮ ಯಜಮಾನ್ರಿಗೆ ಡಬ್ಬಿ ಕಟ್ಟಬೇಕು. ಎಷ್ಟೊತ್ತಿದ್ರು ನಾನು 12 ಗಂಟೆ ಒಳಗೆ ನಮ್ದು ಅಡಿಗೆ ಆಗಿರಬೇಕು. ಯಾಕಂದ್ರೆ ಡಬ್ಬಿ ಎಷ್ಟೊತ್ತಿದ್ರು ಕಟ್ಟಬೇಕ್ರಲ್ಲ, ಅದಕ್ಕಾಗಿ ಜಲ್ದಿ ಜಲ್ದಿ ಅವಸರ ಅವಸರ ಆಗಿ ಕೆಲಸ ಆಗ್ತಿರ್ತೈತೆ ನೋಡ್ರಿ. ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತು ನಾನು ಮತ್ತೇನಾದರೂ ಕೆಲಸ ಇತ್ತಂದ್ರೆ ಆ ಕೆಲಸ ಮಾಡ್ಕೋತೇನಿ. ಇವಾಗ ಏನೈತ್ರಲ್ಲ, ಈ ನೈವೇದ್ಯ ಮುಗೀತು ಮುಗೀತು ಅನ್ನೋದಕ್ಕೆ ಇನ್ನು ಡಬ್ಬಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಯಜಮಾನ್ರಿಗೆ ಡಬ್ಬಿ ಕೊಟ್ಟ ಕಳಿಸಿಬಿಡ್ತಾನು, ಮಗ ಹೋಗಿ ಕೊಟ್ಟ ಬರ್ತಾನು. ನಾನು ಹಿಂಗೆ ಎಲ್ಲ ಕೆಲಸ ಮಾಡ್ಕೋತೀನಿ. ಆಮೇಲೆ ಬಾಂಡೆ ಡಬ್ಬಚ್ಚು ಇದ್ರಂದ್ರೆ ಅವನು ಅರ್ಬಿ ಮಡ್ಚು, ಒಂದಿಲ್ಲ ಅಂದ್ರೆ ಒಂದು ಕೆಲಸ ಎಲ್ಲ ಹೆಣ್ಮಕ್ಳು ಇದ್ದ ಇರ್ತಾವೆ ನೋಡ್ರಿ. ಮತ್ತು ಇಷ್ಟು ಮಾಡಿ ಮನ್ಯಾಗ ಗಂಡು ಮಕ್ಳು ಏನಂತಿರ್ತಾರೋ, ಮನ್ಯಾಗ ಇರ್ತೀರಿ ಏನು ನಿಮ್ಮ ಕೆಲಸ ಅಂತಿರ್ತಾರೆ ನೋಡ್ರಿ. ಹಿಂಗೆ ನೋಡ್ರಿ ಎಲ್ಲಾರ್ದು ಕೆಲಸ. ಮತ್ತು ಅವು ತಂಗಳ ಚಪಾತಿ ಇದ್ದು ಅವನು ರೊಟ್ಟಿ ಚಪಾತಿ ಬುಟ್ಟಿ ಒಳಗೆ ಹಾಕಿ ಮುಚ್ಚಿ ಇಟ್ಬಿಟ್ಟು ನೋಡ್ರಿ. ಭಾಳ ಕೆಡ್ಸಾಕ ಹೋಗ್ಬಾರ್ದ್ರಿ ಅಡ್ಗೆ. ಒಂದು ಅಥವಾ ಎರಡು ಎಕ್ಸ್ಟ್ರಾ ಮಾಡ್ಬೋದು, ಅದಕ್ಕಿಂತ ಹೆಚ್ಚಿಗೆ ಮಾಡಿ ಕೆಡ್ಸೋದು ಚಲೋ ಅಲ್ಲ. ಹಂಗೇನಪ್ಪ ಉಳ್ದು ಅಂದ್ರೆ ಏನು ಮಾಡ್ರಿ, ಯಾರ ಬಡವ್ರು ಇದ್ರಂದ್ರೆ ಅವ್ರಿಗೆ ನೀಡಿಸ್ಕೊಕದು ಬಂದ್ರಂದ್ರೆ ಅವ್ರಿಗೆ ಕೊಡ್ರಿ, ಇಲ್ಪ ಅಂದ್ರೆ ಆಕಳಿಗೆ ನಾಯಿಗೆ ಈ ಥರ ಹಾಕಿಬಿಡ್ರಿ. ನಾನು ಅದೇ ರೀತಿ ಮಾಡಿಬಿಡ್ತೇನೆ ರೀ. ಒಂದು ಆಕಳಿಗೆ ಹಾಕ್ತೇನೆ, ಇಲ್ಪ ಅಂದ್ರೆ ನಾಯಿಗೆ ಹಾಕಿಬಿಡ್ತೇನೆ ನೋಡ್ರಿ. ಇನ್ನು ಮಾನಮಿ ಅಲ್ರಿ, ಮಾನಮಿದಂತಿ ಇಷ್ಟು ಮಡಿ ಹುಡಿ ಇರ್ತೈತ್ರಲ್ಲ, ಭಾಳ ಅಂದ್ರೆ ಭಾಳ ಮಡಿ ಹುಡಿ ಇರ್ತೈತಿ ಮನೆ. ಅದ್ರೊಳಗೆ ಮನ್ಯಾಗ ಗಟ್ಟಿದ್ದವ್ರದಂತಿ ಭಾಳ ಮಡಿ ಹುಡಿ ನೋಡ್ರಿ. ಅಂದ್ರೆ ಮೊದ್ಲ ಎಲ್ಲ ಮನೆ ಸ್ವಚ್ಛ ಮಾಡಿ ಹಾಸಿಗೆ ಎಲ್ಲ ಒಗದು ಮತ್ತು ಬಾಂಡೆ ಗಿಂಡೆ ತಿಕ್ಕಿ ಎಲ್ಲ ಇಡ್ತಾರೋ. ನಾನ್ ವೆಜ್ ಅದು ಮಾಡೋರು ಇದ್ರಂದ್ರೆ ಅವ್ರಂತಿ ಈ ನವರಾತ್ರಿ ಮುಗಿತಕ ನಾನ್ ವೆಜ್ಜ ತರಕ್ಕೆ ಹೋಗಂಗಿಲ್ಲ ನೋಡ್ರಿ. ಇವಾಗ ನಾ ಊಟ ಮಾಡತ್ನು, ಊಟ ಮಾಡೋನು ಬರ್ರಿ, ಹೆಂಗಾಗೈತೆ ಅಂತ ಹೇಳಿ ನಿಮಗೆ ಟೇಸ್ಟ್ ಮಾಡಿ ಹೇಳ್ತೀನಿ. ಸಜ್ಜಕ್ಕಂತೂ ಇಷ್ಟು ಸೂಪರ್ ಆಗಿತ್ತಲ್ರಿ, ಭಾರಿ ಅಂದ್ರೆ ಭಾರಿ ಸಜ್ಜಕ್ಕಾಗಿತ್ತು. ಕಿಚಡಿನೂ ಅದೇ ರೀತಿಯಾಗಿತ್ತು. ತುಪ್ಪ ಹಾಕೊಂಡು ತಿಂದ್ರಂತಿ ಕಿಚಡಿ ಭಾರಿ ಹತ್ತತಿ. ನಾನೇನ ತುಪ್ಪ ಹಾಕ್ಕೊಂಡಿಲ್ಲ, ಬರೀ ಹಂಗೆ ಕಿಚಡಿ ತಿನ್ನತೇನೆ ನೋಡ್ರಿ. ಆಮೇಲೆ ಕಡ್ಲಿ ಬೇಳೆ ಉಸಳ್ರಿ, ಅದಂತಿ ಇಷ್ಟು ಸಖತ್ತಾಗಿತ್ತಲ್ಲ, ಅದು ಟೇಸ್ಟ ಭಾರಿ ಆಗಿತ್ತು. ಈ ರೆಸಿಪಿ ನೀವು ಟ್ರೈ ಮಾಡ್ತೀರತ್ತ ಅಂದ್ಕೊಂಡೇನಿ. ಅದಕ್ಕೆ ನೀವು ಏನು ಮಾಡ್ರಿ, ನಮ್ಮ ಚಾನಲ್ಗೆ ಅದು ಬೆಲ್ ಐಕಾನ ಒತ್ತಿರಿ. ನಾ ಯಾವುದೋ ಒಂದು ಹೊಸ ರೆಸಿಪಿ ಬಿಟ್ಟರು ಫಸ್ಟ್ ನಿಮಗೆ ಬರ್ತೈತಿ, ನೀವು ಅದನ್ನು ನೋಡಿ ಟ್ರೈ ಮಾಡ್ಬೋದು. ನವರಾತ್ರಿ ನೀವೆಲ್ಲರೂ ಯಾವ ರೀತಿ ಆಚರಿಸ್ತೀರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಇವಾಗ ಕಡಲೆಬೇಳೆ ಉಸಳೆ, ಅದು ಭಾರಿ ಆಗೈತೆ ಬಿಡ್ರಿ ಕಡಲೆಬೇಳೆ ಉಸುಳೆನೂ. ಈ ಥರ ಕಡಲೆಬೇಳೆ ಉಸುಳಿ ಹೊಸ ರೀತಿಯಾಗಿ ಮಾಡೇನಿ. ಅದು ಹೆಂಗಾಗೈತಿ ಏನ ಅಂತೇಳಿ ನೀವು ನಮಗೆ ಹೇಳ್ಬೇಕು ನೋಡ್ರಿ. ನಾ ಮಾಡಿರೋ ವಿಡಿಯೋ ಏನಾರ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಸಿಗುನಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು. ನೋಡ್ಬೋದು ನೀವು, ಭಾರಿ ಅಂದ್ರೆ ಭಾರಿ ಆಗೈತೆ ನೋಡ್ರಿ. ಅದಕ್ಕೆ ಈಗ ನಾನು ನಿಮಗೆ ತಾಟ್ ತೋರ್ಸಾಕಣ ತೊಗೊಂಡು ಬಂದೇನಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಮತ್ತೆ ಸಿಗುನಂತ ಮುಂದಿನ ಲಾಗ್ನ್ಯಾಗ.